Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಿಗ್ಗೆ ಶ್ರೇಯಾ ಟಿಫನ್ ಮಾಡಿಲ್ಲ ಇವತ್ತು, ಹಾಗೆ ಹೋಗಿದ್ದಾಳೆ ಚಹಾ ಬಿಸ್ಕಿಟ್ ಅಟ್ಟ ತಿಂದು. ಯಾಕಂದರೆ ಇವತ್ತು ಧ್ವಜ ಇರೋದ್ರಿಂದ ಧ್ವಜ ಹಾರಿಸೋ ಹಾರಿಸಿ ಬೇಗ ಬರ್ತೇವೆ ಅಂತೇಳಿ ಹೋಗಿದ್ದಾಳೆ. ನಾನು ಕೂಡ ಆಲ್ಮೋಸ್ಟ್ ಸ್ವಲ್ಪ ಕೆಲಸ ಆಗಿದೆ ಫ್ರೆಂಡ್ಸ. ಈಗ ಬಟ್ಟೆ ತೊಳಿಬೇಕು. ಈಗ ನಾಲ್ಕೈದು ದಿನ ಆತು ನಾಗರ ಪಂಚಮಿ ಹಿಡ್ಕೊಂಡು ಈ ಕಡೆ ಮಳೆಯೇ ಇರಲಿಲ್ಲ. ನಿನ್ನೆ ಸಾಯಂಕಾಲದಿಂದ ಮಳೆ ಸ್ಟಾರ್ಟ್ ಆಗಿದೆ. ಮತ್ತು ಖುಷಿ ಆಯಿತು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇವತ್ತಂತೂ ಮೋಡ ಕವಿದ ವಾತಾವರಣ ಇದೆ, ಬಿಸಿಲೆಲ್ಲ. ನಾನೀಗ ಬಟ್ಟೆ ತೊಳೆದು ಹಾಕಿ ಸ್ವಲ್ಪ ಪಾತ್ರೆ ಎಲ್ಲ ಇದೆ ತೊಳೆದು ಗೋಧಿ ಹಸನು ಮಾಡಬೇಕು. ಗೋಧಿ ಕ್ಲೀನ್ ಮಾಡಿಕೊಂಡು ಮಿಲ್ಲಿಗೆ ಕೊಡಬೇಕಿತ್ತು. ಹಾಗೆ ಗೋಧಿ ಈಗ ಸ್ವಲ್ಪ ಇಲ್ಲಿ ಸುರು ಬಾಕಲ್ ಹತ್ರ ಹಾಕಿದ್ದೇನೆ, ಬಾಗಿಲ ಹತ್ರ. ಈಗ ಅದನ್ನು ಮಾ ಎಲ್ಲ ಬಟ್ಟೆ ತೊಳೆದು ಅದನ್ನು ಮಾಡ್ಕೋಬೇಕು ಫ್ರೆಂಡ್ಸ. ಬಂದು ಮತ್ತೆ ಮಧ್ಯಾಹ್ನ ಅಡುಗೆ ಮಾಡಬೇಕು. ಶ್ರೇಯಾ ಏನೂ ತಿಂದು ಹೋಗಿಲ್ಲ, ಟಿಫಿನ್ ಬಂದ್ ಮಾಡ್ತೀನಮ್ಮ ಅಂಥೇಳಿ ಚಹಾ ಬಿಸ್ಕೆಟ್ ಅಷ್ಟೇ ತಿಂದುಗಳು. ಸ್ವಲ್ಪ ನಿನ್ನೆ ಮಾಡಿರೋಂಥದ್ದು ತಾಲಿಪಟ್ಟಿ ಇತ್ತು, ನಮ್ಮ ಯಜಮಾನ್ರು ಕೂಡ ಅದನ್ನೇ ತಿಂದು ಹೋದ್ರು. ಈಗ ಹೊರಗಡೆ ಬಿಸಿ ಮಾಡಿಕೊಟ್ಟೆ ತಿಂದು ಹೋದರು. ಇನ್ನು ನಾನು ಇದನ್ನು ಮಾಡಬೇಕು. ಮತ್ತು ನಿನ್ನೆ ಸಂತೆಯಲ್ಲಿ ಸ್ವಲ್ಪ ಮೆಕ್ಕೆಜೋಳ ಎಲ್ಲ ತಂದಿದ್ರಲ್ಲ, ಅದರದ್ದೇನಾದರೂ ಮಾಡ್ಬೇಕಂತೀನಿ, ನೋಡಬೇಕು ಫ್ರೆಂಡ್ಸ. ರೆಸಿಪಿ ಕೂಡ ನಮ್ಮದು ಮಾಂಕಾಳಿ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ರೆಸಿಪಿ ಹಾಕೋದಿಲ್ಲಲ್ಲ, ನನಗೂ ಅಷ್ಟು ಮಾಡಬೇಕನ್ನೋ ಮೂಡಿಲ್ಲ ಈಗ. ಅದು ಪ್ರಾಬ್ಲಮ್ ಆದಮೇಲೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾಯಿದೆ ನನಗಂತೂ. ಮೂವತ್ತ್ಮೂರು ದಿನ ಅಂದರೆ ಒಂದು ವಾರ ಆಯ್ತಷ್ಟೇ, ಇನ್ನೂ ಇಪ್ಪತ್ತು ದಿನ ಮೇಲೆ ಆಗುತ್ತೆ. ಹಾಗಾಗಿ ನೋಡ್ಬೇಕು ಏನೇನಾಗುತ್ತೆ ಗೊತ್ತಿಲ್ಲ ಫ್ರೆಂಡ್ಸ. ಮತ್ತು ಬಟ್ಟೆ ಹೊಲಿಯೋದಿದೆ ಇವತ್ತು ಕೂಡ. ನಿನ್ನೆ ಒಂದು ಬ್ಲೌಸು ಸ್ವಲ್ಪ ಅರ್ಧನೇ ಇಟ್ಟಿದ್ದೀನಿ, ಅದನ್ನು ಈಗ ಫಿನಿಶ್ ಮಾಡಬೇಕು. ಮತ್ತು ಒಂದು ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಹೊಲಿಬೇಕು. ಹಾಗಾಗಿ ಇನ್ನೊಂದು ಕಟ್ ಮಾಡಲಿಕ್ಕಿದೆ, ಶ್ರೇಯಾ ಕಟ್ ಮಾಡ್ತೀನಿ ಅಂತ ಹೇಳಿದಾಳೆ ಬಂದು. ನಾನು ಶ್ರೇಯಾ ಹೇಗೆ ಬ್ಲೌಸ್ ಕಟ್ ಮಾಡ್ತಾಳೆ ಅಂದರೆ, ಶ್ರೇಯಾ ಕಲ್ತಿಲ್ಲ ಫ್ರೆಂಡ್ಸ್, ಅವಳು ಬಟ್ಟೆ ಹೊಲಿಲಿಕ್ಕೆ ಬರೋದಿಲ್ಲ ಇನ್ನು. ಯಾಕಂದರೆ ಅವಳಿಗೆ ಹೇಗೆ ಕಟ್ ಮಾಡ್ತಾಳೆ ಅಂದರೆ, ನಾನು ಮೊದಲಿಗೆ ಏನು ಮಾಡ್ತೇನೆ, ಯಾರು ಬ್ಲೌಸ್ ಕೊಟ್ಟಿರ್ತಾರಲ್ಲ ಅವ್ರ ಮೆಜರ್ಮೆಂಟನ್ನು ಪೇಪರ್ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು. ಅವ್ರ ಹೆಸ್ರು ಬರೆದು ಒಂದು ಪೇಪರ್ ಕಟ್ ಮಾಡಿ ಇಟ್ಬಿಟ್ಟಿರ್ತೇನೆ. ಅದನ್ನು ಅವಳು ಏನು ಮಾಡ್ತಾಳೆ, ಲೈನಿಂಗ್ ಮೇಲೆ ಪೇಪರನ್ನು ಹಾಕಿ ಗುಂಡು ಪಿನ್ ಹಾಕಿ ಕಟ್ ಮಾಡ್ತಾಳೆ ಚಾಕಿಂದ ಕೊರೆದು. ಅದನ್ನೇ ಮತ್ತೆ ಲೈನಿಂಗ್ ಮೇಲೆ ಇಟ್ಟು ಕಟ್ ಮಾಡ್ತಾಳೆ. ಆ ಥರ ಮಾಡ್ತಾಳೆ, ಅವಳಿಗೆ ಅದು ಖುಷಿ ಆಗುತ್ತೆ ಅಂತೆ. ನಾನಾದರೆ ಡೈರೆಕ್ಟ್ ಕಟ್ ಮಾಡ್ತೇನೆ, ಅವಳಿಗೆ ಆದರೆ ಮಾತ್ರ ಪೇಪರ್ ಕಟ್ ಮಾಡಿ ಕೊಡ್ತೇನೆ ನಾನು. ಅವಳಿಗೆ ನಾನು ಕಟ್ ಮಾಡ್ತೀನಮ್ಮ ಅಂಥೇಳಿ ಕೂತ್ಕೋತಾಳಲ್ಲ, ಅವಾಗ ಏನು ಮಾಡ್ತೇನೆ ಅಂದರೆ, ಅವಾಗ ಅವಳಿಗೂ ಓದಿ ಓದಿ ಒಂದೊಂದು ಥರ ಇದಾಗಿಬಿಟ್ಟಿರುತ್ತೆ. ಅದಕ್ಕಾಗಿ ಇಲ್ಲಮ್ಮ ನಾನು ಕಟ್ ಮಾಡ್ತೇನೆ, ನೀನು ಇದನ್ನು ಮಾಡಿಕೊಡು ಅಂತಾಳಲ್ಲ, ಆವಾಗ ಅವಳಿಗೆ ಪೇಪರ್ ಕಟ್ಟಿಂಗ್ ಮಾಡಿ ಕೊಡ್ತೇನೆ, ಅವಳಿಗೊಂದು ಖುಷಿ ಸಿಗುತ್ತೆ ಅಂಥೇಳಿ. ನಾನಾದರೆ ಡೈರೆಕ್ಟ್ ಕಟ್ ಮಾಡ್ತೇನೆ, ಪೇಪರೆಲ್ಲ ಕಟ್ ಮಾಡ್ಕೊಳ್ಳೋದಿಲ್ಲ ನಾನು. ಅವಳಿಗೆ ಮಾತ್ರ ಪೇಪರ್ ಕಟ್ ಮಾಡ್ತೀನಿ ಫ್ರೆಂಡ್ಸ್. ನೋಡುವ ಅವಳು ಹೇಗೆ ಹಾಕ್ತಾಳೆ ಅಂತೇಳಿ ಇವತ್ತು ಕಟ್ ಮಾಡ್ತೇನೆ ಅಂತೇಳಿದಾಳೆ. ಬಂದು ಕಟ್ ಮಾಡೋದಾದರೆ ತೋರಿಸ್ತೇನೆ ನಿಮಗೆ ಅವಳು ಹೇಗೆ ಹಾಕ್ತಾಳೆ, ಕಟ್ಟಿಂಗ್ ಮಾಡ್ತಾಳೆ ಅಂಥೇಳಿ ಆವಾಗ ತೋರಿಸ್ತೇನೆ. ಈಗ ನಾನು ಬಟ್ಟೆ ತೊಳಿಲಿಕ್ಕೆ ಹೋಗ್ತೇನೆ ಫ್ರೆಂಡ್ಸ. ಬಟ್ಟೆ ತೊ ಸ್ವಲ್ಪ ಉಂಟು ಇವತ್ತಿನ ಬಟ್ಟೆ, ಜಾಸ್ತಿ ಇಲ್ಲ. ಬಟ್ಟೆ ತೊಳೆದ್ಬಿಟ್ಟು ಹಾಕಿ ಪಾತ್ರೆ ತೊಳೆದು ಶ್ರೇಯಾ ಬರೋಷ್ಟರಲ್ಲಿ ತಿಂಡಿ ಮಾಡಬೇಕು. ಆಲ್ರೆಡಿ ಹತ್ತು ಗಂಟೆಗಿದೆ, ಹತ್ತುವರೆಗೆ ಬರ್ತೇನಮ್ಮ ಅಂತ ಹೇಳಿದ್ದಾಳೆ. ಏನಾದರೂ ಸ್ವಲ್ಪ ಅವಳಿಗೆ ತಿಂಡಿ ಮಾಡಿಕೊಡ್ತೇನೆ ಫ್ರೆಂಡ್ಸ. ಮತ್ತೆ ಸಿಗ್ತೇನೆ ನೋಡಿ. ಈಗ ಸಾಯಂಕಾಲ ಫ್ರೆಂಡ್ಸ, ಮೂರುವರೆ ನಾಲ್ಕು ಗಂಟೆ ಆಗ್ತಾ ಬಂದಿದೆ. ಇವತ್ತು ಬಿಟ್ಟೆ ಹೊಲಿಯೋದು, ಇಷ್ಟೊತ್ತನ ಹೊಲಿತಾ ಇದೆ. ಇದು ಗೋಲ್ಡನ್ ಕಲರ್ ಬ್ಲೌಸು ಅಟ್ಯಾಚ್ ಮಾಡಿದ್ದೇನೆ. ಅಟ್ಯಾಚ್ ಮಾಡಿ ಅಷ್ಟೇ ಇಟ್ಟಿದ್ದೇನೆ, ಲೈನಿಂಗು ಮತ್ತು ಗೋಲ್ಡು. ಇನ್ನು ನಾಳೆಗೆ ಹೊಲಿಬೇಕು. ಹಾಗೆ ಶ್ರೇಯಾ ಕೂಡ ಕಟ್ ಮಾಡಿದ್ಲು, ಸಾರಿ ಫ್ರೆಂಡ್ಸ. ಇದು ಎಂಬ್ರಾಯ್ಡ್ ವರ್ಕ್ದು ನನ್ನ ತಂಗಿ ಬ್ಲೌಸು ಕಟ್ ಮಾಡಿದ್ದಾಳೆ ಶ್ರೇಯಾ. ಲೈನಿಂಗ್ ಎಲ್ಲ ನೋಡಿ ಇಲ್ಲಿ. ಆಕೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಅಂದರೆ ಅವಳು ಏನು ಮಾಡ್ತಾಯಿದ್ಲು, ಟಿ ವಿ ನೋಡ್ಕೋತಾ ಕಟ್ ಮಾಡ್ತಾಯಿದ್ಲಲ್ಲ, ಹಾಗಾಗಿ. ಮತ್ತು ಬರೀ ಲೈನಿಂಗ್ ಮಾತ್ರ ಕಟ್ ಮಾಡ್ಯಾಳ ಆಕೆ, ಇನ್ನೂ ಬ್ಲೌಸ್ ಕಟ್ ಮಾಡಿಲ್ಲ. ಸಾಯ ರಾತ್ರಿ ಬಂದು ಕಟ್ ಮಾಡ್ತೀನಮ್ಮ ಅಂತ ಹೇಳಿದ್ದಾಳೆ, ನೋಡಬೇಕು ಫ್ರೆಂಡ್ಸ. ಮತ್ತು ನಾನು ಒಂದು ಬ್ಲೌಸ್ ಕೂಡ ಹೊಲದೆ ಈಗ, ನಿಮಗೆ ಕಾಣ್ತಿರ್ಬೋದು ನೋಡಿ, ಇಲ್ಲಿದೆ ಬ್ಲೌಸು. ಗ್ರೀನ್ ಕಲರು ಎಂಬ್ರಾಯ್ಡ್ ವರ್ಕ್ದು ಹಾಫ್ ಕೈ ಇದೆ. ಇದನ್ನೊಂದು ಹೊಲಿದೆ ಇವತ್ತು ಬ್ಲೌಸು. ಹೊಲಿದು ಹುಕ್ಸು ಮತ್ತು ಕೈಯೊಲಿಗೆ ಎಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಇದು ಯಾವ ಥರ ಬಂದಿದೆ ಅಂದರೆ ನನಗೆ ಸ್ವಲ್ಪ ಟೈಮ್ ಇಲ್ಲ, ಹೊರಗೆ ಹೋಗ್ಲಿಕ್ಕಿದೆ, ಅದಕ್ಕಾಗಿ ಇಷ್ಟು ಗಡಿಬಿಡಿಯಿಂದ ತೋರಿಸ್ತಾ ಇದ್ದೀನಿ. ಒಂದು ದಿನ ನಿಮಗೆ ಇದು ಯಾವ್ಯಾವ ಬ್ಲೌಸ್ ಹೊಲ್ದಿನೆಲ್ಲ ವರ್ಕಿನ ಬ್ಲೌಸು ನಾನೆಲ್ಲ ನಿಮಗೆ ತೋರಿಸ್ತೇನೆ. ಇಲ್ಲೇ ಇರುತ್ತೆ ಇದು, ಅಂದರೆ ನಮ್ಮ ತಂಗಿಯವ್ರದ್ದು. ಈಗ ಬೇರೆಯವ್ರು ಕೂಡ ಹೊಲಿದ್ದೆ, ಯಜಮಾನ್ರ ಕೈಯಲ್ಲಿ ಕೊಟ್ಟು ಕಳಿಸಿದ್ರು ನೋಡಿ ಇಲ್ಲಿ. ಅದು ಕೂಡ ಹೊಲಿದು ಇಟ್ಟಿದ್ದೀನಿ. ಎರಡು ನೈಟಿ ಇತ್ತು. ಮತ್ತು ಒಬ್ಬರ ಅಮ್ಮರಿಗೆ ಇದು ಬೇಕಾಗಿತ್ತು, ಏನಪ್ಪ ಅಂದರೆ ಲಾಡಿ ಬೇಕಾಗಿದ್ದು ಒಂದೆರಡು, ಅವ್ರಿಗೂ ಕೂಡ ಲಾಡಿ ಹೊಲಿದಿಟ್ಟಿದ್ದೀನಿ. ನೈಟಿ ಇವರು ಎರಡು ನೈಟಿ ಹೊಲಿದಿಟ್ಟೆ, ಒಂದು ಬ್ಲೌಸ್ ಹೊಲಿದೆ, ಒಂದು ಬ್ಲೌಸ್ ಅರ್ಧ ಮಾಡಿಟ್ಟೆ ಫ್ರೆಂಡ್ಸ್. ನಾಲ್ಕು ಗಂಟೆ ಆಗಿದೆ, ಸಿಕ್ಕಾಪಟ್ಟೆ ಬೆನ್ನು ಬರ್ತಾಯಿದೆ. ಇನ್ನೂ ಊಟ ಇಲ್ಲ. ಊಟ ಯಾಕಿಲ್ಲಪ್ಪ ಅಂದರೆ ಶ್ರೇಯಾ ಅವರಪ್ಪ ಮ್ಯಾಗಿ ಮಾಡ್ಕೊಂಡ್ರು ಅವರು, ಅವರಿಗೆ ಹಸು ಇಲ್ಲ ಅಂದರು. ಶ್ರೇಯಾ ನಾ ಮ್ಯಾಗಿ ಮಾಡ್ಕೊತೀನಿ ಅಂತಲೇ ಅವ್ರ ಪಪ್ಪಾಗೂ ಒಂದು ಮಾಡಿಕೊಟ್ಲು. ನಾನು ಮ್ಯಾಗಿ ತಿನ್ನೋದಿಲ್ಲ ಫ್ರೆಂಡ್ಸ, ನನಗೆ ಅದು ಸರಿಯಾಗೋದಿಲ್ಲ, ಹಾಗಾಗಿ ನಾನು ಮ್ಯಾಗಿನೂ ತಿಂದಿಲ್ಲ, ಏನೂ ಇಲ್ಲ. ಹಾಗೆ ಇದೇನು ಹಸುನೂ ಇರಲಿಲ್ಲ, ಅಂದರೆ ಬಾಳೆಹಣ್ಣು ಒಂದು ತಿಂದೆ, ಸ್ವಲ್ಪ ತಲೆ ನೋಸ್ತಾ ಇತ್ತು. ಈಗ ಸ್ವಲ್ಪ ಹೊರಗೆ ಹೋಗ್ಲಿಕ್ಕಿದೆ, ಮಳೆ ಕೂಡ ಬರ್ತಾಯಿದೆ, ತೋರಿಸ್ತೇನೆ ನಿಮಗೆ. ಇವತ್ತು ಜೋರೇನಿಲ್ಲ, ಮಳೆ ಸುಂಕ್ರಾಗಿ ಬರ್ತಾಯಿದೆ ಅಷ್ಟೇ. ಈಗ ಯಜಮಾನ್ರು ಶ್ರೇಯನ್ ಬಿಟ್ಟು ಬರ್ಲಿಕ್ಕೆ ಹೋಗಿದ್ದಾರೆ. ಇಲ್ಲಿ ನೋಡಿ ಮಳೆ ಎಷ್ಟು ಸಪೂರ ಇದೆ, ಮಳೆ ಕಾಣ್ತಾ ಇಲ್ಲ, ತುಂಬ ಸಪೂರ ಬರ್ತಾಯಿದೆ ಮಳೆ. ಎಷ್ಟು ನೆಲ ತೊದಿದೆ ಅಷ್ಟೇ ನೋಡಿ, ಜೋರೇನಿಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಈಗ ನಾನು ಇದಷ್ಟು ಕೆಲಸ ಮಾಡ್ತೇನೆ, ಇದಷ್ಟು ಕಸ ಗುಡಿಸ್ತೇನೆ ನೋಡಿ. ಇಲ್ಲೆಲ್ಲ ಹೊಲ್ದಿರೋದು ಬಿದ್ದಿದೆ, ಹಾಗಾಗಿ ಇದೊಂದಿಷ್ಟೀಗ ಕಸ ಗುಡಿಸಿ ಹೋಗ್ತೇನೆ ಫ್ರೆಂಡ್ಸ್, ಲೇಟಾಗುತ್ತೆ. ಮಿಷನಿಗೆ ಸ್ವಲ್ಪ ಎಣ್ಣೆ ಕೂಡ ಹಾಕಿದೆ. ಇದು ಬ್ಲೌಸ್ ಡಿಸೈನ್ ತುಂಬ ಚೆನ್ನಾಗಿ ಆಗಿದೆ. ಇದು ಕೈದು ಹೀಗೆ ಬೆನ್ನಿ ಕೂಡ ಇದೆ ನೋಡಿ, ಕೈದು ಚೆನ್ನಾಗಿ ಬಂದಿದೆ ಅಲ್ಲ, ಇದು ವರ್ಕು ಸಖತ್ತಾಗಿದೆ ನೋಡಿ. ಇದು ರೆಡಿ ಆದಮೇಲೆ ತೋರಿಸ್ತೇನೆ ನಿಮಗೆ.
ಚೆನ್ನಾಗಿದೆ ಇದು ವರ್ಕು. ಅದು ಕೂಡ ಗ್ರೀನ್ ಕಲರ್ದು ಸಿಂಪಲ್ ಇದೆ, ಇದು ಗ್ರ್ಯಾಂಡ್ ಇಲ್ಲ, ತುಂಬ ಸಿಂಪಲ್ ನೋಡಿ ಈ ಥರ ಇದೆ. ಕೈಗೂ ಸೇಮ ಬೆನ್ನಿಗೂ ಸೇಮ, ಒಟ್ಟು ಒಂದೇ ಥರ ಇದೆ. ಇದರಲ್ಲಿ ಬೇರೆ ಡಿಫ್ರೆನ್ಸ್ ಏನೂ ಇಲ್ಲ. ನೋಡಿ ಇಲ್ಲಿ ಇಷ್ಟಿದೆ ಇದರದ್ದು. ಇದು ಕೈದು, ಇದು ಬೆನ್ನಲ್ಲಿ ಸೇಮ್ ಇದೆ. ಈಗ ಹೊಲದಿದೆ, ಇದು ರೆಡಿಯಾಗಿದೆ ಇದು ಬ್ಲೌಸ್ ನೋಡಿ, ಹುಕ್ಸ್ ಎಲ್ಲ ರೆಡಿ ಆಗಿದ್ದಾವೆ. ಫೋನ್ ಹಚ್ಚಿದ್ರೆ ಯಾರೊಬ್ರು ಅವ್ರ ಹತ್ರ, ನನ್ನ ತಂಗಿನೋ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಹುಕ್ಸು ಹುಕ್ಸ್ ಮಣಿ ಎಲ್ಲ ಮಾಡಿದೆ. ಇಲ್ಲಿ ಒಂದು ಪಿಂಕು ಮೊನ್ನೆ ತೋರಿಸಿದ್ದೇನೆ ಇದು ಬ್ಲೌಸು, ಇದು ರೆಡಿಯಾಗಿದೆ. ಯಾಕಂದರೆ ಇದ್ರ ಮೆಜರ್ಮೆಂಟೇ ಹೊಲಿಬೇಕಿತ್ತು, ಅದಕ್ಕಾಗಿ ಇದನ್ನು ತಗೊಂಡಿದ್ದೆ ಫ್ರೆಂಡ್ಸ. ಈಗೆಲ್ಲ ಚೆನ್ನಾಗಿ ಫೋಲ್ಡ್ ಮಾಡಿಟ್ಟು ನಾನು ಹೊರಗೆ ಹೋಗ್ತೇನೆ. ಈಗ ಇದೆಲ್ಲ ಮಾಡಬೇಕು. ಇಲ್ಲಿ ಯಜಮಾನ್ರು ನೋಡಿ ನಿನ್ನೆ ಇದು ತಂದಿದ್ದಾರೆ, ಹಾಗೆ ಇಟ್ಟಿದ್ದೀನಿ. ಈಗೆಲ್ಲ ಇದನ್ನು ತೆಗೆದಿಟ್ಟು ಐದು ಗಂಟೆಗೆ ಹೊರಗೆ ಹೋಗಬೇಕು, ನಾಲ್ಕು ಗಂಟೆ ಆಗಿದೆ ಈಗ. ಇದನ್ನು ಶ್ರೇಯ ಹೇಗೆ ಹಾಕ್ತಾಳೆ ಅನ್ನೋದು ರಾತ್ರಿ ನಾನು ನಿಮಗೆ, ಅಂದರೆ ಅಲ್ಲಲ್ಲೇ ಹಾಕಿ ಕಟ್ ಮಾಡಿಬಿಡ್ತಾಳೆ ಫ್ರೆಂಡ್ಸ್, ಅವಳು ಬಿಡೋದಿಲ್ಲ ಕೂಡಲೇ. ಏನಾದರೂ ಮಾಡ್ತಾಯಿದ್ರೆ ವಿಡಿಯೋ ಮಾಡ್ಲಿಕ್ಕೆ ಹೋದರೆ ಬೈತಾಳೆ ನಾನು, ಹೋಗಮ್ಮ ಹೋಗಮ್ಮ ಅಂಥೇಳಿ. ಈಗ ಇದನ್ನು ಸರಿಸಿಡ್ತೇನೆ ಫ್ರೆಂಡ್ಸ. ಇನ್ನೂ ಹೊಲಿಲಿಕ್ಕೆ ತುಂಬ ಇದೆ. ಇನ್ನೊಬ್ರು ಕೊಟ್ಟು ಹೋಗಿದ್ದಾರೆ, ಇಲ್ಲಿ ಇಟ್ಟಿದ್ದೀನಿ ಅವರದ್ದು. ಅವರು ಒಂದೆರಡು ಬ್ಲೌಸ್ ಇದಾವು, ಇಲ್ಲಿ ಇಟ್ಟಿದ್ದೀನಿ, ಹೊಲಿಬೇಕು ನೋಡಿ. ಈಗ ಇಷ್ಟೆಲ್ಲ ನಮ್ಮದೇ ಇದು, ಬೇರೆಯವ್ರದ್ದೆಲ್ಲ ಇಲ್ಲಿದೆ, ಬೇರೆಯವ್ರದ್ದೆಲ್ಲ ಹೊಲಿಲಿಕ್ಕೆ ಹೊಲಿಲಿಕ್ಕೆ ಉಂಟು. ಮೂರ್ನಾಲ್ಕು ದಿನ ಪುರ್ಸೊತ್ತಿಲ್ಲ ಫ್ರೆಂಡ್ಸ. ಹಾಗೆ ವಿಡಿಯೋ ಕೂಡ ಮಾಡಬೇಕು. ಮಾಂಕಾಳಿದು ವಿಡಿಯೋ ಹಾಕಿದ್ದೇನೆ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಇದನ್ನು ತೆಗೆದಿಡ್ತೇನೆ ಫ್ರೆಂಡ್ಸ. ಇವತ್ತೊಂದು ರೆಸಿಪಿ ಮಾಡಿದೆ, ಏನಪ್ಪ ಅಂತಂದರೆ ಮೇಥಿ ಕಾರ್ನ್ ಪಲಾವ್. ಅಂದರೆ ಮೆಕ್ಕೆಜೋಳ ಮೆಂತ್ಯ ಸೊಪ್ಪು ಎಲ್ಲ ಹಾಕಿ ಅದನ್ನು ಮಾಡಬೇಕಾದ್ರೆ ಸಾಕು ಸಾಕಾಗಿ ಹೋಯ್ತು ಇವತ್ತು ನನಗೆ. ಯಾವುದೇ ಇಷ್ಟು ರಿಸ್ಕ್ ತೊಗೊಂಡು ಮಾಡಿದ್ದಿಲ್ಲ, ನಾನು ಫಸ್ಟ್ ಟೈಮ್ ಮಾಡಿರೋದು. ಆದರೆ ರೇಷನ್ ಅಕ್ಕಿಯಿಂದ ರೇಷನ್ ಅಕ್ಕಿಯಿಂದ ಮಾಡಿದ್ದೀನಿ. ಮತ್ತು ಇಲ್ಲಿ ತುಂಬ ಅಂದರೆ ಪರಿಮಳ ಅಂತ ಸಖತ್ತಾಗಿದೆ. ಫಸ್ಟ್ ಟೈಮ್ ಮಾಡಿರೋದು, ಗ್ರೀನ್ ಕಲರಾಗಿ ಚೆನ್ನಾಗಿ ಬಂದಿದೆ. ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇನೆ ಮಾಡಲಿಕ್ಕೆ. ನಾನು ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡೋದಕ್ಕೆ ಈಗ ಆರು ಗಂಟೆ ಇದೆ. ಅದೇ ಆಯಿತು ಫ್ರೆಂಡ್ಸ್ ಇಷ್ಟೋ ತನಕ ನನಗೆ. ಅದೇ ಯಾಕಾಯ್ತಪ್ಪ ಅಂತಂದರೆ ತುಂಬ ರಿಸ್ಕ್ ಇತ್ತು ಅದು. ತುಂಬ ಅಂದರೆ ಸ್ವಲ್ಪ ಲೇಟ್ ಆಕಿತ್ತು. ಯಾಕಂದರೆ ಒಂದು ಸತಿ ಸೊಪ್ಪೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಅದನ್ನು ಆರ್ಲಿಕ್ಕೆ ಬಿಟ್ಟು ನಂತರ ರುಬ್ಕೊಂಡು ಮತ್ತೆ ಒಗ್ಗರಣೆ ಕೊಡಬೇಕು, ಸ್ವಲ್ಪ ಲೇಟ್ ಆಕ್ಕಿತ್ತು. ಅದಕ್ಕಾಗಿ ಏನೋ ಅಂತೂ ಇಂತೂ ಟ್ರೈ ಮಾಡಿದೆ, ಸಖತ್ತಾಗಿ ಬಂದಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ಈಗ ಅದನ್ನು ಕೂಡ ಮಾಡಿಟ್ಟಿದ್ದೀನಿ. ಯಜಮಾನ್ರು ನಿನ್ನೆ ಸ್ವಲ್ಪ ಎಲ್ಲ ತರಕಾರಿ ತಂದಿದ್ರಲ್ಲ, ಅದನ್ನು ಇದನ್ನು ತೆಗೆದಿದ್ದಾರೆ. ಅದರಲ್ಲಿ ಸ್ವಲ್ಪ ಬ ಬಜ್ಜಿ ಮಾಡುವಂಥ ಮೆಣಸು ಅಲ್ಲ, ಸಾರಿ, ಬಾಳೆಕಾಯಿ. ಈಗ ಆ ಬಾಳೆಕಾಯಿ ಬಜ್ಜಿ ಕೂಡ ಮಾಡ್ಬೇಕು ನಾನು. ಮತ್ತು ನೋಡಿ ಫುಲ್ ಪಾತ್ರೆ ಇದೆ, ಯಾಕಂದರೆ ಇದಕ್ಕೆಲ್ಲ ಜೋಡಿಸ್ಕೊಂಡಿರುವಂಥ ರೆಸಿಪಿ ಅದು. ಚಿಕ್ಕ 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 ಬಾಲ್ ಇದೆ ಅಷ್ಟೇ. ಈಗ ಕಸ ಗುಡಿಸಿ ದೇವರಿಗೆ ದೀಪ ಎಲ್ಲ ಹಚ್ಚಬೇಕು. ಸಾಯಂಕಾಲ ಆಗಿದೆ. ನಿಮಗೆ ಪುಲಾವ್ ಯಾವ ಥರ ಆಗಿದೆ ಅಂಥೇಳಿ ತೋರಿಸ್ತೇನೆ.
ಪುಲಾವ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಪುಲಾವು, ಗ್ರೀನ್ ಗ್ರೀನಾಗಿ. ನಾನಿಲ್ಲಿ ರೇಷನ್ ಅಕ್ಕಿದೇ ಮಾಡಿದ್ದೇನೆ. ನಾನು ಯಾವುದೂ ಇಲ್ಲಿ ಬಾಸುಮತಿ ಆಗಲಿ ಯಾವುದಾಗಲಿ ಯೂಸ್ ಮಾಡಿಲ್ಲ. ಇದಕ್ಕೆ ಬಾಸುಮತಿ ಯೂಸ್ ಮಾಡಬೇಕಂತೆ. ಎಲ್ಲರ ಮನೆಯಲ್ಲಿ ಬಾಸುಮತಿ ತಂದು ಮಾಡುವಂಥದ್ದು ಸಾಧ್ಯ ಇರಲ್ಲ ಫ್ರೆಂಡ್ಸ್. ಯಾಕಂದರೆ ಕಷ್ಟ ಆಗುತ್ತೆ, ನಮಗೆ ಕಷ್ಟ ಆಗುತ್ತೆ. ನಾನು ಹೇಳ್ತಾ ಇರೋದು ಬಾಯಿ ಬಿಟ್ಟು ನಾನೇಂದು ನಮ್ಮ ಪರಿಸ್ಥಿತಿ ಅಷ್ಟಿದೇ ಇಲ್ಲ. ನಾನೇ ರೇಷನ್ ಅಕ್ಕಿ ಬಾಸುಮತಿ ರೈಸ್ ತರಲಿಕ್ಕೆ ಆಗಲಿಲ್ಲ ಅಂಥೇಳಿ ರೇಷನ್ ಅಕ್ಕಿಯಿಂದ ಮಾಡಿದ್ದೇನೆ. ಇದು ಉದುರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಮ್ಗೊಳ್ಬೇಕು, ಈಗ ಜಸ್ಟ್ ಮಾಡಿದ್ದಷ್ಟೇ. ಅದಕ್ಕಾಗಿ ನಾನು ಇದನ್ನು ಮುಚ್ಚಳ ಮುಚ್ಚಿ ಇಟ್ಟಿದ್ದೇನೆ. ಮುಚ್ಚಳ ಮುಚ್ಚಿಟ್ಟರೆ ಒಂದು ಹತ್ತು ನಿಮಿಷದವರೆಗೆ ಇಟ್ಟರೆ ತುಂಬ ಚೆನ್ನಾಗಿ ಉಮ್ಗೊಂಡು ಹೂವು ಅರಳಿದಂಗೆ ಅರಳುತ್ತೆ. ರೇಷನ್ ಅಕ್ಕಿನೂ ಒಳ್ಳೆಯದು ಫ್ರೆಂಡ್ಸ. ನಾವೇನು ಒಳ್ಳೆಯ ಅಕ್ಕಿ ತಿನ್ನೋದಿಲ್ಲ, ರೇಷನ್ ಅಕ್ಕಿನೇ ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇದರ ರೆಸಿಪಿ ಕೂಡ ಹಾಕ್ತೇನೆ, ಎರಡೂ ಚಾನಲಲ್ಲಿ ಹಾಕ್ತೇನೆ. ತುಂಬ ಕಷ್ಟಪಟ್ಟು ಮಾಡಿದ್ದೀನಿ ಫ್ರೆಂಡ್ಸ, ನೋಡಿ ಸಪೋರ್ಟ್ ಮಾಡಿ ನಮಗೆ. ನಾನಿಲ್ಲಿ ಈಗ ಇದೆಲ್ಲ ಪಾತ್ರೆ ತೊಳೆದು ಗ್ಯಾಸ್ ಕಟ್ಟಿ ನೋಡಿ ಯಾವ ಥರ ಆಗಿದೆ ಫ್ರೆಂಡ್ಸ್. ಇದೆಲ್ಲ ಈಗ ಕ್ಲೀನ್ ಮಾಡ್ತೀನಿ, ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಬೇಕು. ಸ್ವಲ್ಪ ಟೊಮೆಟೊ ಕೂಡ ತೊಳೆದಿಟ್ಟೆ, ಈಗ ಸಂತೆಯಿಂದ ತಂದಿದ್ದರು. ಇಲ್ಲಿ ಬಟ್ಟೆ ತೊ ಹೊಲಿದಿದ್ನೆಲ್ಲ ಅದನ್ನು ಇಲ್ಲೆಲ್ಲ ಕಸ ಗುಡಿಸಿ ಗೋಳಿ ಮಾಡಿಬಿಟ್ಟಿದ್ದೀನಿ. ಇನ್ನು ಇದನ್ನು ಮಾಡಬೇಕು ಫ್ರೆಂಡ್ಸ್. ಟೈಮ್ ಮಾತ್ರ ತುಂಬ ಆಗಿದೆ ಈಗ. ಹಾಗಾಗಿ ಈಗ ಅದಷ್ಟು ಮಾಡ್ತೇನೆ. ಇವರು ಇಲ್ಲಿ ಕೂತಿದ್ದಾರೆ ಓದ್ತಾ. ಹಾಗಾಗಿ ನೋಡಿ ಇಷ್ಟೊತ್ತನೇ ಇದೇ ಆಯಿತು ಫ್ರೆಂಡ್ಸ್. ಇದಷ್ಟು ಮಾಡ್ಕೊಂಡ್ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ಆವಾಗಲೇ ಪುಲಾವನ್ನು ಮಾಡಿದ್ದೆ, ತುಂಬ ಲೇಟ್ ಆಯ್ತು ಅಂತ ಹೇಳಿದ್ನಲ್ಲ. ಈಗ ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ನಿನ್ನೆ ಯಜಮಾನ್ರು ಬಾಳೆಕಾಯಿ ತಂದಿರೋ ತುಂಬ ಹಣ್ಣಾಗಿತ್ತು ಫ್ರೆಂಡ್ಸ, ಸುಮ್ಮನೆ ಹಾಳಾಗುತ್ತೆ ಅದಕ್ಕಂಥೇಳಿ ಅದನ್ನೇ ಒಂದು ನಾಲ್ಕು ಇತ್ತು, ಅದನ್ನೇ ಮಾಡ್ತಾಯಿದ್ದೀನಿ ಬಾಳೆಕಾಯಿ ಬಜ್ಜಿನೇ. ನೋಡಿ ಈಗ ಬಾಳೆಕಾಯಿ ಬಜ್ಜಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿ ಗುಂಡ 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 ಬಂದಾವ ಫ್ರೆಂಡ್ಸ. ನೋಡಿ ಇಲ್ಲಿ ಹಿಟ್ಟು ಸ್ವಲ್ಪ ಗಟ್ಟಿ ತೊಗೊಂಡಿದ್ದೀನಿ, ಚೆನ್ನಾಗಿ ಬರುತ್ತೆ ಅಂಥೇಳಿ. ಗಟ್ಟಿ ತೊಗೊಂಡು ಒಂದು ಸ್ವಲ್ಪ ಈ ಥರ ಮಾಡಿ ಹಾಕಿಬಿಟ್ರೆ ಚೆನ್ನಾಗಿ ಬಂದುಬಿಡುತ್ತೆ. ಸುಮ್ಮನೆ ವೇಸ್ಟ್ ಆಗುತ್ತೆ. ಅವು ಬಾಳೆಹಣ್ಣು ತುಂಬ ಹಣ್ಣಾಗಿದ್ದು ಫ್ರೆಂಡ್ಸ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮಾಡ್ಬೇಕಂತ ಮಾಡಿದ್ದೆ. ಹಣ್ಣಾಗಿರೋದ್ರಿಂದ ಮಾಡಲಿಕ್ಕೆ ಸಹ ಕಷ್ಟ ಆಗ್ತಿತ್ತು. ಯಜಮಾನ್ರಿಗೆ ತರೋದು ಬೇಡ ಅಂತ ಹೇಳಿದೆ. ಅಲ್ಲಿ ಸಂತೆಯಲ್ಲಿ ಒಬ್ಬರು ಪರಿಚಯ ಇದ್ದಾವೆ ಫ್ರೆಂಡ್ಸ್, ಅಂದರೆ ನಮ್ಮ ಕಡೆಯಲ್ಲಿ ಅವರವರು ಬಾಳೆಹಣ್ಣು ಮಾಡ್ತಾರೆ ಮಾರ್ತಾರೋ, ಅದಕ್ಕಾಗಿ ಹಣ್ಣಾಗಿದೆ ತೊಗೊಂಡೋಗಿ ಅಂತ ಕೊಟ್ರಂತೆ. ತಂದಿದ್ದಾರೆ ಯಜಮಾನ್ರು. ಸುಮ್ಮನೆ ಬಿಸಾಡೋದಕ್ಕೆ ಪಾಪ ಕೊಟ್ಟಿದ್ದಾರಲ್ಲ, ಅದಕ್ಕಾಗಿ ಅದನ್ನು ಬಜ್ಜಿ ಮಾಡ್ಬೇಕಂತ ಹೇಳಿ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ.
ತುಂಬ ಟೇಸ್ಟಿ ಆಕಾವೆ ಬಾಳೆಹಣ್ಣಿನ ಬಜ್ಜಿ. ಸಾಯಂಕಾಲ ಸ್ವಲ್ಪ ಈ ಥರ ಮಾಡಿದರೆ. ಇವತ್ತು ಮಳೆ ಕೂಡ ಸ್ಟಾರ್ಟ್ ಆಗಿದೆ ನೋಡಿ. ಆಯಿತು, ಇದು ಕೂಡ ಸ್ವಲ್ಪ ನಾಲ್ಕೇ ನಾಲ್ಕಿದ್ದು ಫ್ರೆಂಡ್ಸ್, ಜಾಸ್ತಿ ಏನಿರಲಿಲ್ಲ. ಅದಕ್ಕಾಗಿ ಅವು ಸ್ವಲ್ಪ ಮೆತ್ತಗಂದರೆ ತುಂಬ ಮೆತ್ತಗಾಗಿದ್ದು, ಅಷ್ಟು ಮೆತ್ತಗಾದ್ರೂ ಕೂಡ ಚೆನ್ನಾಗಿ ಇರೋದಿಲ್ಲ ನೋಡಿ. ಆಯಿತು, ಸ್ವಲ್ಪ ಹಿಟ್ಟು ಉಳಿದೈತೆ, ಹಾಕಿಬಿಡ್ತೀನಿ ಇದ್ರ ಮೇಲೆ. ಹಿಟ್ಟು ಉಳಿದ್ರೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕಂತೇಳಿ ಸುಮ್ಮನೆ ಬಿಟ್ಟಿದ್ದೆ ಫ್ರೆಂಡ್ಸ್. ಇಲ್ಲಿ ಮೆಣಸಿನ್ಕಾಯಿ ಇಟ್ಟಿದ್ದೆ, ಹಿಟ್ಟು ಉಳಿದ್ರೆ ಮಾಡಿದರೆ ಆಯಿತು, ವೇಸ್ಟ್ ಯಾಕೆ ಮಾಡೋದು ಅಂಥೇಳಿ. ಹಿಟ್ಟು ಕೂಡ ಖಾಲಿ ಆಯಿತು. ಮೆಣಸಿನ್ಕಾಯಿ ತೆಗೆದಿಟ್ಬಿಡ್ತೀನಿ. ಮೆಣಸಿನ್ಕಾಯಿ ಫ್ರೈ ಮಾಡಲಿಲ್ಲ ಇವತ್ತು, ಯಾಕಂದರೆ ಪುಲಾವ್ ಹಣ್ಣಿದೆ, ತಿನ್ನೋದಕ್ಕಾಗಲ್ಲ. ಪುಲಾವ್ ಹಣ್ಣಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂಥೇಳಿ ಇಲ್ಲಿ ನಾನು ಬಿಟ್ಟೆ, ಕರಿಲಿಲ್ಲ ನೋಡಿ. ಈಗ ಇದು ಕೂಡ ರೆಡಿ ಆಯಿತು ನೋಡಿ. ಮೇಲೆ ಬಾಳೆಕಾಯಿ ಬಜ್ಜಿ ತಾವಾಗೆ ಬರ್ತವೆ, ಯಾವುದಾದ್ರೂ ಬಜ್ಜಿ ಮೇಲೆ ಬಂದುಬಿಡ್ತಾವೆ ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆದಮೇಲೆ ತಾವಾಗೆ ಬಂದುಬಿಡ್ತಾವೆ ನೋಡಿ, ಎಷ್ಟು ಚೆನ್ನಾಗಿ ಇವು. ಮತ್ತು ಏನು ಗೊತ್ತಾ, ಹಣ್ಣಾಗಿದ್ರು ಫ್ರೆಂಡ್ಸ ಬಾಳೆಹಣ್ಣಿಗೆ ತಿರುಗಿಸಿ ಹಾಕ್ಲಿಕ್ಕೆ ಹೋದರೆ ಬಾಳೆಹಣ್ಣು ಹಿಟ್ಟು ಎಲ್ಲ ಕೂಡ ಸ್ಪೂನಿಗೆ ಬಂದುಬಿಡುತ್ತೆ, ಚೆನ್ನಾಗಿ ಇದಾಗಲ್ಲ. ಅದಕ್ಕಾಗಿ ಈಗ ರೆಡಿ ಐತೆ ನೋಡಿ. ಈಗ ಊಟಕ್ಕೆ ರೆಡಿ ಫ್ರೆಂಡ್ಸ. ರಾತ್ರಿ ಊಟಕ್ಕೆ ಯಜಮಾನ್ರು ಬಂದಿದ್ದಾರೆ, ಬಂದು ಸ್ನಾನ ಮಾಡ್ತಾ ಇದ್ದಾರೆ. ಅವರು ಕೂಡ ಸ್ನಾನ ಮಾಡಿ ಬಂದ ತಕ್ಷಣ ಊಟಕ್ಕೆ ಕೊಡೋದೆ ನೋಡಿ. ಇಲ್ಲಿ ಅನ್ನ ಕೂಡ ತುಂಬ ಅರಳಿದೆ. ನಾನು ಏನು ಒಂದು ಹತ್ತು ನಿಮಿಷ ಬಿಟ್ಟಿದ್ನಲ್ಲ ಫ್ರೆಂಡ್ಸ, ಚೆನ್ನಾಗಿ ಅರಳ್ಕೊಂಡಿದೆ ಅನ್ನ ನೋಡಿ. ನೋಡುವಾಗ ಇಷ್ಟೇ ಇಷ್ಟಿತ್ತು, ಈಗ ತೆಗೆದ ಮೇಲೆ ಅಂತೂ ಮಾತ್ರ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಮಾಡಿದ್ದು ನಾನು ಕೂಡ ಹೇಗಾಗುತ್ತೋ ಏನು ಅಂಥೇಳಿ ಭಯ ಆಗಿತ್ತು, ಆದರೆ ತುಂಬ ಚೆನ್ನಾಗಿ ಬಂದಿದೆ. ತೋರಿಸ್ತೇನೆ ನಿಮಗೂ ಕೂಡ ಬಜ್ಜಿ ಮತ್ತು ಅದನ್ನು ಸರ್ವ್ ಮಾಡಿ ತೋರಿಸ್ತೇನೆ ಊಟ ಮಾಡುವಾಗ. ಚೆನ್ನಾಗಿದೆ. ಸ್ವಲ್ಪ ಮಾಡಲಿಕ್ಕೆ ಟೈಮ್ ಟೈಮು ತೊಗೊಳುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ತುಂಬ ಪೇಷನ್ಸ್ ಬೇಕು ಮಾಡಲಿಕ್ಕೆ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಾನು ಅದೇ ಹೇಳಿದೆ, ಎರಡು ಎರಡೂವರೆ ಗಂಟೆ ಆಗಿದೆ ಅಷ್ಟೇ ಮಾಡಲಿಕ್ಕೆ ಟೈಮು. ನಾ ಯಾವುದನ್ನು ಇಷ್ಟೊತ್ತನ ತೊಗೊಳ್ಳಲ್ಲ ಫ್ರೆಂಡ್ಸ್. ಒಂದು ರೆಸಿಪಿಗೆ ಇಷ್ಟು ಟೈಮ್ ತೊಗೊಂಡ್ರೆ ಇಡೀ ದಿನ ನಾವು ಅದರಲ್ಲೇ ಕೂತ್ಕೋಬೇಕಾಗತ್ತೆ. ಅದಕ್ಕಾಗಿ ನಾನು ಅಷ್ಟು ಇದ್ರದ್ದು ಮಾಡೋಕೆ ಹೋಗಲ್ಲ. ಇವತ್ತೇನೋ ಮಾಡ್ಬೇಕು ಅನಿಸಿತ್ತು, ಮಾಡಿದೆ. ಸ್ವೀಟ್ ಕಾರ್ನ್ ಇತ್ತು, ಮೆಂತ್ಯ ಸೊಪ್ಪದು ಎಲ್ಲ ಇತ್ತಲ್ಲ ಮನೆಯಲ್ಲಿ, ಅದಕ್ಕಾಗಿ ಒಂದು ಬಜ್ಜಿ ಟೇಸ್ಟ್ ಮಾಡ್ತೀನಿ. ಸುಡ್ತಾ ಇದೆ, ಸಖತ್ತಾಗಿದೆ ಬಜ್ಜಿ ಮಾತ್ರ.
ನೋಡಿ, ಈಗ ಇದು ಕೂಡ ಫ್ರೈ ಆಗಿದೆ. ತಕ್ಕ ತೆಗೆದು ಬಿಡ್ತೀನಿ ಫ್ರೆಂಡ್ಸ್ ಇವನು. ಈಗ ಸ್ವಲ್ಪ ಫೋನ್ ಬಂದಿತ್ತು ಫ್ರೆಂಡ್ಸ್, ಅದಕ್ಕೆ ಹೋದೆ ಫ್ರೆಂಡ್ಸ. ಈಗ ಇವನು ಕೂಡ ತೆಗೆದು ಬಿಡ್ತೀನಿ, ರೆಡಿ ಆಗಿದ್ದಾವೆ ನೋಡಿ. ನಾಲ್ಕು ಬಜ್ಜಿಗೆ, ಸಾರಿ, ನಾಲ್ಕು ಬಾಳೆಹಣ್ಣಿಗೆ ಒಂದಿಷ್ಟ ಆಯಿತು, ಸಾಕು, ಟೇಸ್ಟಿ ಆಯಿತು ನೋಡಿ ಬಿತ್ತು. ಈಗಷ್ಟೇ ಜಸ್ಟ್ ಮನೆ ಒರೆಸಿದೆ ಫ್ರೆಂಡ್ಸ, ಮನೆ ತುಂಬ ಹೊಲಸಾಗಿತ್ತು, ಮನೆ ಒರೆಸಿದೆ. ಶ್ರೇಯಾ ಕೂಡ ದೀಪ ಹಚ್ಚಳು ದೇವರಿಗೆ. ನೋಡಿ, ಇದು ಕೂಡ ಆಯಿತು. ಇಷ್ಟು ಇವತ್ತು ಮಳೆ ಸ್ಟಾರ್ಟ್ ಆಗಿದೆ. ಈಗ ಒಂದು ವಾರದಿಂದ ಮಳೆನೇ ಇರಲಿಲ್ಲ. ಅದ್ರ ನೀರು ನೋಡಿ ನಮ್ಗೆ ಯಾವ ಥರ ಬರ್ತಾಯಿದೆ. ಮೊದಲೇ ಉಡುಪಿ ಹೀಟು ತುಂಬ ಹೀಟಾಗಿದೆ ಫ್ರೆಂಡ್ಸ. ಲೈಟ್ ತೆಗಿತೀನಿ ಮೊದಲಿಗೆ, ಯಾಕಂದರೆ ಅಲ್ಲಿ ಹುಳ ಬರ್ತದೆ, ಬಿಸಿ ಎಣ್ಣೆಯಲ್ಲಿ ಬಿದ್ದರೆ ಕಷ್ಟ, ಅದಕ್ಕಾಗಿ. ಮತ್ತು ಇದಾಗುತ್ತೆ, ಅದ್ರ ಮೇಲೆ ಒಂದು ಸ್ವಲ್ಪ ಓಪನ್ ಮಾಡಿ ಮುಚ್ತೀನಿ, ಇಲ್ಲಾಂದರೆ ಹುಳ ಬೀಳ್ತಾವೆ. ಈಗ ನೋಡಿ, ಬಾಳೆಕಾಯಿ ಬಜ್ಜಿ ರೆಡಿ ಆಯಿತು, ಅನ್ನ ಕೂಡ ರೆಡಿ ಇದೆ. ನಿಮಗೆ ಊಟ ಮಾಡುವಾಗ ತೋರಿಸ್ತೇನೆ. ಬಜ್ಜಿ ಕೂಡ ಸಖತ್ತಾಗಿದೆ. ಇದರ ರೆಸಿಪಿ ಕೂಡ ಎರಡು ಚಾನಲಲ್ಲಿ ಹಾಕಿದ್ದೀನಿ ನೋಡಿ. ಸ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಹೋಗಿ ನೋಡಿದ ಮೇಲೆ. ನೋಡಿ ಫ್ರೆಂಡ್ಸ, ಪುಲಾವನ್ನ ನೋಡಿ, ನಾನು ರೇಷನ್ ಅಕ್ಕಿದು ಮಾಡಿದ್ದೀನಿ. ಶ್ರೇಯಾ ಅಡ್ಡ ಬರತ್ತಾಳೆ ನೋಡಿ. ರೇಷನ್ ಅಕ್ಕಿದು ಮಾಡಿದರೆ ಎಷ್ಟು ಉದುರಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ, ಸಖತ್ತಾಗಿ ಬಂದಿದೆ. ಇಲ್ಲಿ ಒಂದು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ನೋಡಿ ಎಷ್ಟು ಉದುರಾಗಿದೆ ಅನ್ನ, ಸಖತ್ತಾಗಿದೆ ನೋಡಿ. ರೇಷನ್ ಅಕ್ಕಿನೂ ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ನಾವು ಉದುರಾಗಲ್ಲ, ಅದು ಅನ್ನ ಕಿಚ್ಚಿ ಕಿಚ್ಚಿ ಆಗುತ್ತೆ ಅಂತ ಹೇಳ್ತೀವಿ. ಇಲ್ಲಿ ಬಜ್ಜಿ ಕೂಡ ಅದ ನೋಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ. ಇವರು ಪುಲಾವನ್ನ ತಿಂದರು, ಈಗ ಬಜ್ಜಿ ತಿಂತಾಯಿದ್ದೀರ. ಇಲ್ಲಿ ಊಟಕ್ಕೆ ಕೂತಿದ್ದಾರೆ ಯಜಮಾನ್ರು ಫ್ರೆಂಡ್ಸ. ಊಟಕ್ಕೆ ಕೊಡ್ತೇನೆ ಈಗ. ಊಟ ಕೊಟ್ಟ ಮೇಲೆ ಮತ್ತೆ ಸಿಗ್ತೀನಿ. ನೋಡಿ, ಊಟ ಆಯಿತು ಫ್ರೆಂಡ್ಸ, ಊಟ ಮಾಡಿ ಬಂದೆ. ಈಗ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.